ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕರಪತ್ರಗಳನ್ನು ಮನೆ ಮನೆಗೆ ಹೋಗಿ ಭೇಟಿ ನೀಡಿ ಹಂಚುವ ಕಾರ್ಯಕ್ರಮಕ್ಕೆ ಶ್ರೀ ಮರಿ ರಾಮಣ್ಣ ಅಧ್ಯಕ್ಷರು ಪುರಸಭೆ ಇವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇಪ್ಪತ್ತೊಂದನೇ ವಾರ್ಡ್ ಪುರಸಭೆ ಹಗರಿ ಬೊಮ್ಮನಹಳ್ಳಿ ರಾಮನಗರ ಏರಿಯಾದಲ್ಲಿ ನಿಮ್ಮ ಮಕ್ಕಳನ್ನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ರಾಮನಗರ ಶಾಲೆಗೆ ಅಡ್ಮಿಷನ್ ಮಾಡಿಸಿ. ಶ್ರೀ ಮರಿ ರಾಮಣ್ಣ ಅಧ್ಯಕ್ಷರು ಪುರಸಭೆ ಹಗರಿ ಬೊಮ್ಮನಹಳ್ಳಿ ಇವರು ಮನೆಗಳಿಗೆ ಭೇಟಿ ನೀಡಿ ಕರಪತ್ರವನ್ನು ಹಂಚಿದರು. ಕರಪತ್ರ ಹಂಚುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕೆ ಶಾಬುದ್ದೀನ್ ಅಧ್ಯಕ್ಷರು ಎಸ್ಡಿಎಂಸಿ, ಕೆ ರಾಮಪ್ಪ ಸರ್ ಮುಖ್ಯ ಗುರುಗಳು, ಶ್ರೀ ಮುರುಘರಾಜೇಂದ್ರ ಸರ್ ವಿಜ್ಞಾನ ಶಿಕ್ಷಕರು, ಟೈಲರ್ ಫಕೂರ್ ಸಾಬ್ ಶಿಕ್ಷಣ ಪ್ರೇಮಿಗಳು ಇವರೆಲ್ಲರೂ ಭಾಗವಹಿಸಿ ಕರಪತ್ರವನ್ನು ಹಂಚಿದರು. ನಿಮ್ಮ ಮಕ್ಕಳ ಉತ್ತಮ ವಿದ್ಯಾಭ್ಯಾಸದ ಭವಿಷ್ಯಕ್ಕಾಗಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ರಾಮನಗರ ಶಾಲೆಗೆ ಸೇರಿಸಿ ಹಗರಿ ಬೊಮ್ಮನಹಳ್ಳಿ ಎಂದು ಪ್ರಕಟಣೆಯಲ್ಲಿ ತಿಳಿಸಿದರು.